ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವಿದ್ಯಾರ್ಥಿಗಳಿಗೆ ಶಿಕ್ಷಕರ ಪಾತ್ರ ಎಷ್ಟು ಮುಖ್ಯವೋ ಅಷ್ಟೇ ಪೋಷಕರ ಪಾತ್ರವೂ ಬಹಳ ಮುಖ್ಯ. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಂಗಸ್ವಾಮಿ. ವಿದ್ಯಾರ್ಥಿಗಳ ಕಲಿಕೆಗೆ ಶಿಕ್ಷಕರ ಪಾತ್ರವು ಎಷ್ಟು ಮುಖ್ಯನೋ ಅಷ್ಟೇ ಪೋಷಕರ ಪಾತ್ರವೂ ಬಹಳ ಮುಖ್ಯ. ಜೊತೆಗೆ ಇಂತಹ ಕಲಿಕೆ ಹಬ್ಬಗಳು ಸಹ ಸಹಕಾರಿ ಆಗಲಿವೆ. ಸುತ್ತೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಿ ಮರಳಿ ರಂಗಸ್ವಾಮಿ ಅವರು ಅಭಿಪ್ರಾಯಪಟ್ಟರು. ಅವರು ಇಂದು ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ಸುತ್ತೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಣ ಇಲಾಖೆಯಿಂದ ಏರ್ಪಡಿಸಿದ್ದ ಕಲಿಕಾ ಹಬ್ಬ ಕಾರ್ಯಕ್ರಮದ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಂಗಸ್ವಾಮಿರವರು ವಿವಿಧ ಆಟೋಟ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಿ ಅವರು ಮಾತನಾಡಿದರು.
ಗ್ರಾಮ ಪಂಚಾಯಿತಿಯ ಪ್ರಥಮ ಪ್ರಜೆಯವರಾದಂಥ ಶ್ರೀಯುತ ರಂಗಸ್ವಾಮಿಯವರು, ಅಧ್ಯಕ್ಷರು, ಸುತ್ತೂರು ಗ್ರಾಮ ಪಂಚಾಯಿತಿ, ಇವರು ವಹಿಸ್ಕೊಂಡು ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಂಡಾಗ ತುಂಬ ಹೃದಯದಿಂದ ಒಪ್ಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರನ್ನ ವೈಯಕ್ತಿಕವಾಗಿ ಎಸ್ ಡಿ ಎಂ ಸಿ ವತಿಯಿಂದ, ಶಾಲಾ ವತಿಯಿಂದ, ಶಾಲಾ ಶಿಕ್ಷಕರ ಪರವಾಗಿ, ಮಕ್ಕಳ ಪರವಾಗಿ ಹಾಗೂ ಸುತ್ತೂರು ಕ್ಲಸ್ಟರ್ನ ಎಲ್ಲ ಶಿಕ್ಷಕ ವೃಂದದ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಕೂರಿಸ್ಬೇಕು ಅದ್ದಪ್ಪ, ದೊಡ್ಡದು ಬೇಕಾಗಿತ್ತು, ಆಗಲ್ಲ. ಈ ಒಂದು ಸಮಾರೋಪ ಸಮಾರಂಭಕ್ಕೆ ನಮ್ಮ ಸುತ್ತೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದಂಥ ಶ್ರೀಯುತ ಮಾದೇಸ್ವಾಮಿ ಅವರು ಅವ್ರನ್ನ ಕೇಳಿಕೊಂಡು ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೆ ತುಂಬು ಹೃದಯದ ಸ್ವಾಗತವನ್ನು ಶಾಲಾ ವತಿಯಿಂದ, ಎಸ್ ಡಿ ಎಂ ಸಿ ವತಿಯಿಂದ, ಸುತ್ತೂರು ಕ್ಲಸ್ಟರ್ನ ಎಲ್ಲ ಶಿಕ್ಷಕರಿಂದ, ಮಕ್ಕಳ ಪರವಾಗಿ ಹಾಗೂ ಗ್ರಾಮಸ್ಥರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಜಾಗೃತಿ ಮೂಡಿಸ್ಬೇಕು ಅಂತೇಳಿ ಅವ್ರ ಶಿಕ್ಷಕರಿಗೆ ಮತ್ತು ಅವ್ರ ತಾಯಿ ಆಗ್ಬೋದು, ತಮ್ಮ ಅಣ್ಣ ತಮ್ಮ ಆಗ್ಬೋದು, ಯಾರು ಆಗ್ಬೋದು, ಬಂದು ಕಲ್ಕಿ ಹಬ್ಬ ಮಾಡಿ ಮಕ್ಕಳು ಯಾವ ರೀತಿ ಜಾಗೃತಿ ಮೂಡಿಸ್ಬೇಕು, ಯಾವ ರೀತಿ ಆಟ ಆಡಬೇಕು, ಹೆಂಗೆ ನಡ್ಕೊಳ್ಬೇಕು ಅನ್ನೋ ಒಂದು ಕಲ್ಕಿ ಹಬ್ಬ ಮಾಡೋಕ್ಕೆ ಅವಕಾಶ ಮಾಡ್ಕೊಂಡು ಇದೆಲ್ಲ ಹಳ್ಳಿ ಹಬ್ಬ, ಕಲ್ಕಿ ಹಬ್ಬ ಅಂದರೆ ಮಕ್ಕಳಿಗೆ ಒಂದು ನಡೆನುಡಿಗಳಲ್ಲಿ ಹೆಂಗೆ ಆಟ ಆಡಬೇಕು, ಯಾವ ರೀತಿ ಆಟ ಆಡಬೇಕು, ಯಾವ ರೀತಿ ಪಾಠ ಮಾಡಬೇಕು, ದೊಡ್ಡವ್ರ ಹತ್ರ ಹೆಂಗೆ ನಡ್ಕೊಳ್ಬೇಕು ಅನ್ನೋ ಅಂತ ಹೇಳಿ ಇದು ಒಂದು ಕಲ್ಕಿ ಹಬ್ಬ ಇದು.
ಅದನ್ನ ಮಾಡ್ತಾ ಇದ್ದಾಗ ಅದನ್ನ ಪಕ್ಕದಲ್ಲಿ ಅವರ ತಾಯಿ ತಂದೆ ಯಾರು ಇರ್ಬೋದಲ್ವ, ಅವರು ಕೂಡ ಹೇಳಿದಾಗ ಬಂದು ನೋಡಿದಾಗ ಅವರು ಕೂಡ ಅದನ್ನ ಕಲಿತು ಮಕ್ಕಳಿಗೆ.
ಹಾಂ, ರೆಡಿ ಸರ್.
ನಮಸ್ಕಾರ, ನಾನು ಸುತ್ತೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ರಂಗಸ್ವಾಮಿ ಅಂತ. ಇದು ಒಂದು ಮಾದರಿ ಗ್ರಾಮ ಸುತ್ತೂರು. ಕಲಿಕೆ ಹಬ್ಬ ಅಂತ ಇದು ಪ್ರತಿ ಗ್ರಾಮಗಳಲ್ಲಿ ಪ್ರತಿ ಒಂದು ಹೋಬಳಿ ಮಟ್ಟದಲ್ಲೂ ಕೂಡ ಇದು ಪ್ರತಿ ಸಲ ನಡೀಬೇಕು ಅಂತ ನಮ್ಮ ಒಂದು ಎಲ್ಲ ಇಚ್ಛೆ. ಮತ್ತೆ ಇಲ್ಲಿ ನಾಗರಾಜ್ ಸರ್ ಅಂತ ಸುತ್ತೂರು ಎಚ್ ಎಮ್
ಏ, ಎಲ್ಲಿ ಕ್ಯಾಮ್ರಾ ದೂರ?
ಅವರು ತುಂಬ ಪ್ರೀತಿಯಿಂದ ಮಕ್ಕಳಿಗೆ ಕಲಿಕೆ ಹಬ್ಬ ಅಂತ ಅಂದರೆ ಸರ್ಕಾರ ಆದೇಶ ಮಾಡೋಕ್ಕಿಂತ ಹೆಚ್ಚಿಗೆ ಅದನ್ನು ಮೀರಿ ಜಾಸ್ತಿ ಕೆಲಸ ಮಾಡಿದ್ದಾರೆ. ಮತ್ತು ಪ್ರತಿ ವರ್ಷವೂ ಕೂಡ ಈ ಥರ ಪ್ರತಿ ಗ್ರಾಮಗಳಲ್ಲಿ ಪ್ರತಿಯೊಂದು ದೊಡ್ಡ ದೊಡ್ಡ ಸ್ಕೂಲ್ಗಳಲ್ಲೂ ಕೂಡ ನಡಿಬೇಕು ಇದು.
ಚೇರ್ ತೆಗಿ ಅವ್ರದ್ದು.
ಮತ್ತು ಕಲಿಕೆ ಹಬ್ಬ ಅಂದರೆ ಇದು ಮುಂದಿನ ಹೆಚ್ಚಿನ ಪ್ರತಿ ವರ್ಷಗಳಲ್ಲೂ ಕೂಡ ಹೆಚ್ಚಿನ ಆಗ್ಬೇಕು, ಜಾಸ್ತಿ ಆಗಬೇಕು.
ಚೇರ್ ಚೇರ್
ಅಕ್ಕಪಕ್ಕದ ಊರುಗಳಲ್ಲಿ ಎಚ್ ಎಮ್ಗಳು ಮತ್ತು ಸ್ಕೂಲು ಎಲ್ಲೆಲ್ಲಿ ಯಾರೋ ಕಲಿಕೆಯ ಮಕ್ಕಳು ಆಸಕ್ತಿ ಇದೆ, ಪ್ರೀತಿ ಇದೆ, ಕಲಿಕೆ ಕಲಿಯೋಕ್ಕೆ ಎಷ್ಟು ಒತ್ತು ಕೊಡ್ತಾರೆ ಅಂಥ ಮಕ್ಕಳನ್ನ ಗುರುತಿಸಿ ಪ್ರತಿ ಸ್ಕೂಲ್ಗೂ ಕರ್ಕೊಬಂದು ಒಂದು ಪ್ರೋತ್ಸಾಹಿಸ್ಬೇಕು.
ಎತ್ತಪ್ಪ ಚೇರ್.
ಜೊತೆಗೆ ಮುಂದಿನ ಮಕ್ಕಳು ಇನ್ನೂ ಕಲಿಯೋಕ್ಕೆ ಆಸಕ್ತಿ ಇಲ್ಲದಂಥ ಮಕ್ಕಳನ್ನು ಕೂಡ ಅವ್ರನ್ನ ಪ್ರೀತಿಯಿಂದ ತಂದು ಅವ್ರನ್ನ ಕಲಿಯೋಕ್ಕೆ ಒಂದು ಕಲಿಕೆ ಹಬ್ಬನ ಮತ್ತೊಂದು ಸರಿ ಜಾಸ್ತಿ ಮಾಡಿ, ಮತ್ತು ಈ ಗ್ರಾಮಗಳಲ್ಲಿ ಒಂದು ಒಳ್ಳೆಯ ಪರಿಸರ, ಒಂದು ಒಳ್ಳೆಯ ಒಂದು ಶ್ರೀ ಕ್ಷೇತ್ರ, ಮತ್ತು ಸುತ್ತೂರು ಅಂದರೆ ಒಂದು ಭಾಳ ಒಂದು
ಹೆಸರುವಾಸಿಯಾದಂಥ.
ಹೆಸರುವಾಸಿ ಇರೋಂಥ ಇದು. ಅಂದರೆ ಎಲ್ಲ ಒಂದು ಗ್ರಾಮದಲ್ಲಿ, ಎಲ್ಲ ಒಂದು ಜಿಲ್ಲೆ, ತಾಲೂಕು, ರಾಜ್ಯದಲ್ಲಿ ನಮ್ಮ ಸುತ್ತೂರು ಹೆಸರುವಾಸಿ ಇರೋದ್ರಿಂದ ಕಲಿಕೆ ಹಬ್ಬ ಯಶಸ್ವಿಯಾಗಿ ಇನ್ನು ಮುಂದಿನ ಕೂಡ ವರ್ಷ ವರ್ಷ ಪ್ರತಿಯೊಂದು ಗ್ರಾಮಗಳಲ್ಲೂ ಕಲಿಕೆ ಮತ್ತು ಕಲಿಕೆ ಹಬ್ಬ ಮತ್ತು ಕಲಿಯೋಕೆ ಮತ್ತು ಆಸಕ್ತಿ ಇರಬೇಕು.
ಓಯ್
ಜೊತೆಗೆ ಒಂದು ಕಲಿಕೆ ಹಬ್ಬ ಜೊತೆಗೆ ಕಲಿಕೆ ಜೊತೆಗೆ ಒಂದು ವಿದ್ಯಾಭ್ಯಾಸನೂ ಕೂಡ ಜಾಸ್ತಿ ಮಾಡೋಕ್ಕೆ ಆಸಕ್ತಿ ಮೂಡಿಸಿ ಕಲಿಕೆ ಹಬ್ಬ ಮೂಲಕ. ಮತ್ತು ನಮ್ಮ ನಾಗರಾಜ್ ಸಾರು ಮತ್ತು ಎಚ್ ಎಮ್ಮು, ನಮ್ಮ ಪಿ ಡಿ ಸಾರು ಎಲ್ಲ ಇದ್ದಾರೆ. ಇನ್ನೂ ಈ ಊರನ್ನ ಹೆಚ್ಚಿನ ಗೌರವ ತರಬೇಕು, ಕಲಿಕೆ ಹಬ್ಬ ಜಾಸ್ತಿ ಮಾಡಬೇಕು, ಮಕ್ಕಳು ಕಲಿಯಬೇಕು, ವಿದ್ಯಾಭ್ಯಾಸ ಕೂಡ ಇನ್ನು ಹೆಚ್ಚಿನ ಆಸಕ್ತಿ ತಂದು ನಮ್ಮ ಸುತ್ತೂರಿನಲ್ಲಿ ಒಂದು ಹೆಸರು ಮಾಡಬೇಕು ಅಂತ ಹೇಳ್ತಾ,
ಸರ್, ಈಗ ಕಲಿಕೆ ಹಬ್ಬ.
ತಂದೆ ತಾಯಿಗಳು ಮತ್ತು ಪೇರೆಂಟ್ಸು ಅಷ್ಟೇ ಮುಖ್ಯ ಅಂತ ನಾನು ಮತ್ತೊಂದು ಸರಿ ಹೇಳಿದೆ, ಹೋದ ಸರಿ ಮಕ್ಕಳಿಗೆ ಇದರಲ್ಲಿ ಹೇಳಿದೆ. ತಂದೆ ತಾಯಿ ಎಷ್ಟು ತಿದ್ದುವಾಗಿ ಮನೆಯಲ್ಲಿ ಎಷ್ಟು ಸಭ್ಯವಾಗಿ ಮಕ್ಕಳಿಗೆ ಹೇಳ್ಕೊಡ್ತಾರೆ ಕಲಿಕೆ, ಅದು ಟೀಚರ್ಲು ಕೂಡ ಹಂಗೆ ಒಂದು ಆಸಕ್ತಿ ಇರುತ್ತೆ. ಟೀಚರ್ ಒಬ್ಬರೇ ಶ್ರಮಪಟ್ಟರೆ ಆಗಲ್ಲ, ಜೊತೆಗೆ ಪೇರೆಂಟ್ಸು ಕೂಡ ಅದನ್ನ ಶ್ರಮ ಪಡಬೇಕು, ಹೇಳ್ಬೇಕು, ತಿದ್ದಬೇಕು. ಕಲಿಕೆ ಹಬ್ಬ ಮನೆಯಲ್ಲಿ ಹೆಂಗೆ ಕಲಿಸ್ತೀವಿ ಮಕ್ಕಳಿಗೆ ಅದನ್ನೇ ಕೂಡ ಟೀಚರ್ ಕೂಡ ಇಲ್ಲೇ ಕಲಿಸ್ತಾರೆ. ನಾವು ಈ ಟೀಚರ್ ಒಂದು ಹೇಳೋದು, ತಂದೆ ಒಂದು ಹೇಳೋದು, ತಾಯಿ ಒಂದು ಹೇಳೋದು ಅದಾಗಲ್ಲ. ಮತ್ತೆ ಮನೆಯಲ್ಲಿ ಪೇರೆಂಟ್ಸ್ ಏನು ಹೇಳ್ತಾರೆ ಅದೇ ಟೀಚರು ಮತ್ತು ಪೇರೆಂಟ್ಸ್ ಎರಡು ಕೂಡ ಈಕ್ವಲ್ ಆಗಿದ್ದಾಗ ಮಾತ್ರ ಅದು ಮಕ್ಕಳು ಕಲಿಯೋಕೆ ಆಗ. ಇದು ಮಕ್ಕಳು ಕಲೀಲಿಲ್ಲ, ಅವ್ರಿಗೆ ಗೊತ್ತಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರ ಬುದ್ಧಿನಲ್ಲಿ ಅವ್ರವ್ರ ಆಸಕ್ತಿನಲ್ಲಿ ಏನೇನು ಪ್ರೀತಿ ಇದೆ ಅದನ್ನು ಕೂಡ ನಾವು ಗಮನಿಸ್ಬೇಕು. ಪೇರೆಂಟ್ಸ್ ಇರೋರು ಅವ್ರು ಕಲಿತಾರ ಕಲೀಲ್ಲ, ಕಲಿಯಲ್ಲ ಸಾಧ್ಯ ಇಲ್ಲ, ಅದನ್ನ ಮತ್ತೊಂದ್ಸರಿ ಹೇಳ್ಬೇಕು. ಕಲಿತಾರೆ, ನೀ ಕಲೀಲಿ ಅಂದ್ರೆ ಕಲಿತಾರೆ, ಕಲೀಲ್ಲ ಅಂದ್ರೆ ಕಲಿಯೋದಿಲ್ಲ.
ಸರ್, ಈಗ ಮಕ್ಕಳು ಈಗ
ಎಚ್ ಎಮ್ ಎಷ್ಟು ಮುಖ್ಯ, ತಂದೆ ತಾಯಿಗಳು ಮತ್ತೆ ಪೇರೆಂಟ್ಸ್ ಅಷ್ಟೇ ಮುಖ್ಯ ಅಂತ ನಾನು ಮತ್ತೊಂದ್ಸರಿ ಹೇಳಿದೆ. ಹೋದ್ ಸರಿ ಮಕ್ಕಳಿಗೆ ಇದರಲ್ಲಿ ಹೇಳಿದೆ, ತಂದೆ ತಾಯಿ ಎಷ್ಟು ತಿದ್ದುವಾಗಿ ಮನೆಯಲ್ಲಿ ಎಷ್ಟು ಸಭ್ಯವಾಗಿ ಮಕ್ಕಳಿಗೆ ಹೇಳ್ಕೊಡ್ತಾರೆ ಕಲಿಯಕ್ಕೆ, ಅದು ಟೀಚರ್ಲು ಕೂಡ ಹಂಗೆ ಒಂದು ಆಸಕ್ತಿ ಇರುತ್ತೆ. ಟೀಚರ್ ಒಬ್ಬರೇ ಶ್ರಮ ಪಟ್ಟರೆ ಆಗಲ್ಲ, ಜೊತೆಗೆ ಪೇರೆಂಟ್ಸು ಕೂಡ ಅದನ್ನ ಶ್ರಮ ಪಡ್ಬೇಕು, ಹೇಳ್ಬೇಕು, ತಿದ್ದಬೇಕು. ಕಲಿಕೆ ಹಬ್ಬ ಮನೆಯಲ್ಲಿ ಹೆಂಗ್ ಕಲಿಸ್ತೀವಿ ಮಕ್ಕಳಿಗೆ ಅದನ್ನೇ ಕೂಡ ಟೀಚರ್ ಕೂಡ ಇದೇ ಕಲಿಸ್ತಾರೆ. ನಾವು ಈ ಟೀಚರ್ ಒಂದು ಹೇಳೋದು, ತಂದೆ ಒಂದು ಹೇಳೋದು, ತಾಯಿ ಒಂದು ಹೇಳಿದ್ರೆ ಅದಾಗಲ್ಲ. ಮತ್ತೆ ಮನೆಯಲ್ಲಿ ಪೇರೆಂಟ್ಸ್ ಏನ್ ಹೇಳ್ತಾರೆ ಅದೇ ಟೀಚರು ಮತ್ತೆ ಪೇರೆಂಟ್ಸ್ ಎರಡು ಕೂಡ ಈಕ್ವಲ್ ಆಗಿದ್ದಾಗ ಮಾತ್ರ ಅದು ಮಕ್ಕಳು ಕಲಿಯಕ್ಕೆ ಆಗ. ಇದು ಮಕ್ಕಳು ಕಲೀಲಿಲ್ಲ, ಅವ್ರಿಗೆ ಗೊತ್ತಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರ ಬುದ್ಧಿನಲ್ಲಿ ಅವ್ರವ್ರ ಆಸಕ್ತಿನಲ್ಲಿ ಏನೇನ್ ಪ್ರೀತಿ ಇದೆ ಅದನ್ನು ಕೂಡ ನಾವು ಗಮನಿಸ್ಬೇಕು. ಪೇರೆಂಟ್ಸ್ ಇರೋರು ಅವ್ರು ಕಲಿತಾರ ಕಲೀಲ್ಲ, ಕಲೀಲಕ್ ಸಾಧ್ಯ ಇಲ್ಲ ಅದನ್ನ ಮತ್ತೊಂದ್ಸರಿ ಹೇಳ್ಬೇಕು. ಕಲಿತಾರೆ, ನೀ ಕಲೀತಿದೆ ಅಂದ್ರೆ ಕಲಿತಾರೆ, ಕಲೀಲ್ಲ ಅಂದ್ರೆ ಕಲಿಯೋದಿಲ್ಲ.
ಸರ್, ಈಗ ಮಕ್ಕಳು ಈ ಕಲಿಕಾ ಹಬ್ಬದಲ್ಲಿ ಭಾಗವಹಿಸಿರೋದು ನೀವು ನೋಡಿದ್ವಿ ನೋಡಿದ್ರಿ ಮಕ್ಕಳಿಗೆ ಎಷ್ಟು ಉಪಯೋಗ ಆಗ್ತು ಅನ್ನಿಸ್ತು ನಿಮ್ಗೆ ಅನಿಸ್ತದೆ?
ತುಂಬಾ ಉಪಯೋಗ ಆಯ್ತು. ಮುಂದಿನ ಒಂದು ವಿದ್ಯಾಭ್ಯಾಸಕ್ಕೆ, ಆಟ ಆಡಕ್ಕೆ, ಮತ್ತೆ ಕಲಿಯಕ್ಕೆ, ಮತ್ತೆ ಒಂದು ಹಿರಿಯವರು ಕಿರಿಯವರು ಒಂದು ಗೌರವಿಸಕ್ಕೆ ಕಲಿಯೋದಕ್ಕೆ ಒಂದು ಕಲಿಕೆ ಎಂಬ ಅದು ಕೂಡ ಒಂದು ಹಬ್ಬ, ಒಂದು ಮಾರ್ಗದರ್ಶಕ ಅದು.
ಉಪಯುಕ್ತ ಆಯ್ತು.
ಹಂಗಾಗಿ ಅಂಥವೆಲ್ಲ ನಾವು ಅವ್ರ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಅದು ಕಲಿಕೆ ಹಬ್ಬ. ಆಟ ಆಡೋದು, ಹೋಗೋದು, ಒಂದು ಪ್ರಯಾಣ ಮಾಡೋದು, ಒಂದು ಬಸ್ಸಲ್ಲಿ ಹೋಗೋದು, ಒಂದು ಕಾರ್ಲ್ಲಿ ಹೋಗೋದು, ಅದು ಒಂದು ಕಲಿಕೆ ಹಬ್ಬನೇ. ಅದನ್ನು ಕೂಡ ಮಾರ್ಗದರ್ಶಕ ಆಗಿ ತಂದೆ ತಾಯಿ ಟೀಚರ್ ಕೂಡ ಅದನ್ನ ಹೇಳ್ಕೊಡ್ಬೇಕು ಅಂತ ಹೇಳ್ತಾ, ಆ ಮತ್ತೆ ಇನ್ನೂ ಕೂಡ ಈ ಊರಿನ ಗ್ರಾಮದ ಅಕ್ಕಪಕ್ಕದ ಊರುಗಳಲ್ಲಿ ಹೆಚ್ಚಿನ ಕಲಿಕೆ ಹಬ್ಬ ಮಾಡಬೇಕು, ಪ್ರತಿ ವರ್ಷ ಜಾಸ್ತಿ ಮಾಡಬೇಕು ಅಂತ ಹೇಳ್ತಾ ನಮ್ಮ ನಾಗರಾಜ್ ಸರ್ ಎಚ್ ಎಂ ಅವರು ಇವರು ಇನ್ನೂ ಕೂಡ ಇನ್ನು ಆಯುಶಕ್ತಿಯನ್ನ ಮಾಡಿ ಮತ್ತೆ ಈ ಊರಿಗೆ ಒಂದು ಕೀರ್ತಿ ತಗೊಬರ್ಲಿ ಅಂತೇಳಿ ನಮ್ಮ ಪಂಚಾಯತಿಗೂ ಕೂಡ ಒಂದು ಒಳ್ಳೆ ಹೆಸರು ತರಲಿ ಅಂತ ಹೇಳ್ತಾ ನಾನು ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ವರ್ಣಕ್ಷೇತ್ರ ಇದು ಸುತ್ತೂರು ವರ್ಣಕ್ಷೇತ್ರ, ಶ್ರೀ ಕ್ಷೇತ್ರ ವರ್ಣಕ್ಷೇತ್ರ ಇರೋದ್ರಿಂದ ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಮುಖ್ಯಮಂತ್ರಿ ಸಾಹೇಬರು ಅವ್ರಿಗೂ ಕೂಡ ಒಂದು ಕೀರ್ತಿ ತರಬೇಕು, ಅವ್ರಿಗೂ ಕೂಡ ಒಂದು ಒಳ್ಳೆ ಹೆಸರು ಇರ್ಬೇಕು. ನನ್ನ ಕ್ಷೇತ್ರದಲ್ಲಿ ಈ ತರ ಒಂದು ಕಲಿಕೆ ಹಬ್ಬ, ಈ ತರ ಪ್ರತಿಯೊಂದು ಊರುಗಳಲ್ಲೂ ಕೂಡ ಈ ತರ ಒಂದು ಮಾರ್ಗದರ್ಶನ ನೀಡ್ತಾರೆ, ಒಳ್ಳೆ ಎಚ್ ಎಂ ಇದ್ದಾರೆ, ಟೀಚರ್ ಇದ್ದಾರೆ, ಕಲಿಕೆ ಹಬ್ಬ ಮಾಡ್ತಾರೆ ಅಂತ ಹೇಳಿ ಅವ್ರಿಗೂ ಒಂದು ಅವ್ರಿಗೂ ಒಂದು ಹೆಸರು ಬರ್ಬೇಕು.
ಓಯ್
ಜೊತೆಗೆ ಅವರ ಅವರ ಕ್ಷೇತ್ರನ ಈ ತರ ಒಂದು ಮಾದರಿ ಗ್ರಾಮ ಮಾಡ್ತಾರೆ ಅಂತ ಹೇಳಿ ಅವ್ರಿಗೊಂದು ಖುಷಿ ತರಬೇಕು. ಅವ್ರಿಗೂ ನಮ್ಮ ಈ ರಾಜ್ಯ ಎಲ್ಲ ಪ್ರಪಂಚ ಬೇರೆ ರಾಜ್ಯದಲ್ಲೂ ಕೂಡ ನಮ್ಮ ಮುಖ್ಯಮಂತ್ರಿ ಒಂದು ಒಳ್ಳೆ ಹೆಸರು ಬರ್ಬೇಕು. ನಂಬರ್ ಒನ್ ಮುಖ್ಯಮಂತ್ರಿ ಅವ್ರಿಗೆ ಅವ್ರ ಕ್ಷೇತ್ರನ ಶ್ರೀ ಕ್ಷೇತ್ರ ಅಂತಾನೆ ಮಾಡ್ಬೇಕು, ಇಡೀ ವರ್ಣ ಕ್ಷೇತ್ರನ. ಹಂಗಾಗಿ ಒಳ್ಳೆ ಶಿಕ್ಷಕರು ಇದ್ದಾರೆ, ಒಳ್ಳೆ ಟೀಚರ್ ಇದ್ದಾರೆ. ಹಂಗಾಗಿ ಅವ್ರಿಗೆಲ್ಲರಿಗೂ ಅಭಿನಂದನೆಗಳು ಹೇಳ್ತಾ ಈ ಮಾತನ್ನ ಮಾಡೋಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ನಾನು ಸುತ್ತೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ರಂಗಸ್ವಾಮಿ ಅಂತ. ಇದು ಒಂದು ಮಾದರಿ ಗ್ರಾಮ ಸುತ್ತೂರು. ಕಲಿಕೆ ಹಬ್ಬ ಅಂತ ಇದು ಪ್ರತಿ ಗ್ರಾಮಗಳಲ್ಲೂ ಪ್ರತಿ ಒಂದು ಹೋಬಳಿ ಮಟ್ಟದಲ್ಲೂ ಕೂಡ ಇದು ಪ್ರತಿ ಸಲ ನಡಿಬೇಕು ಅಂತ ನಮ್ಮ ಒಂದು ಎಲ್ಲ ಇಚ್ಛೆ. ಮತ್ತೆ ಇಲ್ಲಿ ನಾಗರಾಜ್ ಸರ್ ಅಂತ ಸುತ್ತೂರು ಎಚ್ ಎಂ
ಏ ಅಲ್ಲಿ ಕ್ಯಾಮ್ರಾ ದೂರ
ಅವರು ತುಂಬಾ ಪ್ರೀತಿಯಿಂದ ಮಕ್ಕಳಿಗೆ ಕಲಿಕೆ ಹಬ್ಬ ಅಂತ ಅಂದ್ರೆ ಸರ್ಕಾರ ಆದೇಶ ಮಾಡೋಕ್ಕೆ ಹೆಚ್ಚಿಗೆ ಅದನ್ನ ಮೀರಿ ಜಾಸ್ತಿ ಕೆಲಸ ಮಾಡಿದ್ದಾರೆ. ಮತ್ತೆ ಪ್ರತಿ ವರ್ಷನೂ ಕೂಡ ಈ ತರ ಪ್ರತಿ ಗ್ರಾಮಗಳಲ್ಲಿ ಪ್ರತಿ ಒಂದು ದೊಡ್ಡ ದೊಡ್ಡ ಸ್ಕೂಲ್ಗಳಲ್ಲೂ ಕೂಡ ನಡಿಬೇಕು ಇದು.
ಚೇರ್ ತೆಗಿ ಹಿಂದಗಡೆ ಇರೋದು.
ಮತ್ತೆ ಕಲಿಕೆ ಹಬ್ಬ ಅಂದ್ರೆ ಇದು ಮುಂದಿನ ಹೆಚ್ಚಿನ ಪ್ರತಿ ವರ್ಷಗಳಲ್ಲೂ ಕೂಡ ಹೆಚ್ಚಿನ ಆಗ್ಬೇಕು, ಜಾಸ್ತಿ ಆಗಬೇಕು.
ತೆಗಿಯ ಚೇರ ಚೇರ್ ಎತ್ಕೋಯ್ತು
ಅಕ್ಕಪಕ್ಕದ ಊರುಗಳಲ್ಲಿ ಎಚ್ ಎಮ್ಗಳು ಮತ್ತೆ ಸ್ಕೂಲು ಎಲ್ಲೆಲ್ಲಿ ಯಾರು ಕಲಿಕೆಯ ಮಕ್ಕಳು ಆಸಕ್ತಿ ಇದೆ, ಪ್ರೀತಿ ಇದೆ, ಕಲಿಕೆ ಕಲಿಯೋಕ್ಕೆ ಎಷ್ಟು ಒತ್ತು ಕೊಡ್ತಾರೆ ಅಂತ ಮಕ್ಕಳನ್ನ ಗುರುತಿಸಿ ಪ್ರತಿ ಸ್ಕೂಲ್ಗೂ ಕರ್ಕೊಬಂದು ಒಂದು ಪ್ರೋತ್ಸಾಹಿಸ್ಬೇಕು.
ಎತ್ತಪ್ಪ ಚೇರ್ನ.
ಜೊತೆಗೆ ಮುಂದಿನ ಮಕ್ಕಳು ಇನ್ನು ಕಲಿಯೋಕ್ಕೆ ಆಸಕ್ತಿ ಇಲ್ಲದಂಥ ಮಕ್ಕಳನ್ನು ಕೂಡ ಅವ್ರನ್ನ ಪ್ರೀತಿಯಿಂದ ತಂದು ಅವ್ರನ್ನ ಕಲಿಯೋಕ್ಕೆ ಒಂದು ಕಲಿಕೆ ಹಬ್ಬನ ಮತ್ತೊಂದ್ಸರಿ ಜಾಸ್ತಿ ಮಾಡಿ, ಅದೇ ಈ ಗ್ರಾಮಗಳಲ್ಲಿ ಒಂದು ಒಳ್ಳೆ ಪರಿಸರ, ಒಂದು ಒಳ್ಳೆ ಮತ್ತೆ ಶ್ರೀ ಕ್ಷೇತ್ರ, ಮತ್ತೆ ಸುತ್ತೂರು ಅಂದ್ರೆ ಒಂದು ಬಹಳ ಒಂದು ಆ,
ಹೆಸರುವಾಸಿಯಾದಂಥ
ಹೆಸರುವಾಸಿ ಇರೋಂಥ ಇದ್ದದ್ದು. ಅಂದ್ರೆ ಎಲ್ಲಾ ಒಂದು ಗ್ರಾಮದಲ್ಲಿ, ಎಲ್ಲ ಒಂದು ಜಿಲ್ಲೆ, ತಾಲೂಕು, ರಾಜ್ಯದಲ್ಲಿ ನಮ್ಮ ಸುತ್ತೂರು ಹೆಸರುವಾಸಿ ಇರೋದ್ರಿಂದ ಕಲಿಕೆ ಹಬ್ಬ ಯಶಸ್ವಿಯಾಗಿ ಇನ್ನು ಮುಂದಿನ ಕೂಡ ವರ್ಷ ವರ್ಷ ಪ್ರತಿಯೊಂದು ಗ್ರಾಮಗಳಲ್ಲೂ ಮತ್ತೆ ಕಲಿಕೆ ಹಬ್ಬ ಮತ್ತೆ ಕಲಿಕೆ ಮತ್ತೆ ಆಸಕ್ತಿ ಇರಬೇಕು.
ಓಯ್
ಜೊತೆಗೆ ಒಂದು ಕಲಿಕೆ ಜೊತೆಗೆ ಕಲಿಕೆ ಜೊತೆಗೆ ಒಂದು ವಿದ್ಯಾಭ್ಯಾಸನೂ ಕೂಡ ಜಾಸ್ತಿ ಜಾಸ್ತಿ ಮಾಡೋಕ್ಕೆ ಆಸಕ್ತಿ ಮೂಡಿಸಿ ಕಲಿಕೆ ಹಬ್ಬ ನಾಗರಾಜ್ ಸರ್, ಎಚ್ ಎಂ, ನಮ್ಮ ಪಿ ಡಿ ಸರ್ ಎಲ್ಲ ಇದ್ದಾರೆ. ಇನ್ನೂ ಈ ಊರಿನ ಹೆಚ್ಚಿನ ಗೌರವ ತರಲಿ. ಕಲಿಕೆ ಹಬ್ಬ ಜಾಸ್ತಿ ಮಾಡಬೇಕು, ಮಕ್ಕಳು ಕಲಿಬೇಕು, ವಿದ್ಯಾಭ್ಯಾಸ ಕೂಡ ಇನ್ನು ಹೆಚ್ಚಿನ ಆಸಕ್ತಿ ತಂದು ನಮ್ಮ ಸುತ್ತೂರಿನಲ್ಲಿ ಒಂದು ಹೆಸರು ಮಾಡಬೇಕು ಅಂತ ಹೇಳ್ತಾ,
ಸರ್, ಈಗ ಕಲಿಕೆ ಹಬ್ಬದಲ್ಲಿ ಬರೀ ಮಕ್ಕಳಿಗೆ ಅಲ್ಲ
ಕೂಡ ಕಲಿಯೋಕ್ಕೆ ಮತ್ತೆ ಒಂದು ಹಿರಿಯವರು ಕಿರಿಯವರು ಒಂದು ಗೌರವಿಸೋಕ್ಕೆ ಕಲಿಯೋಕ್ಕೆ ಒಂದು ಕಲಿಕೆ ಹಬ್ಬ, ಅದು ಕೂಡ ಒಂದು ಹಬ್ಬ, ಒಂದು ಮಾರ್ಗದರ್ಶಕ ಅದು.
ಉಪಯುಕ್ತ ಆಗಿದೆ.
ಹಂಗಾಗಿ ಅಂಥವೆಲ್ಲ ನಾವು ಅವ್ರಿಗೆ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಅದು ಕಲಿಕೆ ಹಬ್ಬ. ಆಟ ಆಡೋದು, ಹೋಗೋದು, ಒಂದು ಪ್ರಯಾಣ ಮಾಡೋದು, ಒಂದು ಬಸ್ಸಲ್ಲಿ ಹೋಗೋದು, ಕಾರ್ಲ್ಲಿ ಹೋಗೋದು, ಅದು ಒಂದು ಕಲಿಕೆ ಹಬ್ಬನೇ. ಅದನ್ನು ಕೂಡ ಮಾರ್ಗದರ್ಶಕ ಆಗಿ ತಂದೆ ತಾಯಿ, ಟೀಚರ್ ಕೂಡ ಅದನ್ನ ಹೇಳ್ಕೊಡ್ಬೇಕು ಅಂತ ಹೇಳ್ತಾ, ಆ, ಮತ್ತೆ ಇನ್ನೂ ಕೂಡ ಯಾ- ಯಾ- ಈ ಊರಿನ ಗ್ರಾಮದ ಅಕ್ಕಪಕ್ಕದ ಊರುಗಳಲ್ಲಿ ಹೆಚ್ಚಿನ ಕಲಿಕೆ ಹಬ್ಬ ಮಾಡಬೇಕು ಪ್ರತಿ ವರ್ಷ.